ಸರ್, ಇನ್ನೊಂದು ಲೋಕಸಭೆ ಚುನಾವಣೆ ಪ್ರಿಪರೇಷನ್ ಬಗ್ಗೆನೂ ಸಹಿತ ಸಭೆಯಲ್ಲಿ ಚರ್ಚೆ ಆಯಿತು ಅನ್ನುವಂತಹ ವಿಚಾರ.
ಈಗ ಎಲ್ಲ ರಾಜ್ಯನೂ ನಡೀತಾ ಇದೆಯಲ್ಲ, ಎಲ್ಲ ಡಿಸ್ಟಿಕ್ ಒಂದೊಂದೇ ಸ್ಟೇಟ್.
ಹಾ ಹಾ
ಈಗ ನೋಡಿ, ವೆಸ್ಟ್ ಬೆಂಗಾಲ್ ನಡೀತಾ ಇದೆ ಎಲ್ಲ.
ಹ್ಮ್
ನಾನು ಕರ್ನಾಟಕ ಏನ್ ಚರ್ಚೆ ಆಯ್ತು ಅನ್ನೋದು ನಾನು ಆ, ಹೇಳಕ್ಕಾಗಲ್ಲ. ಬಟ್ ನಮ್ಮ ಮಿನಿಸ್ಟರ್ಸ್ಗೆ
ಹ್ಮ್
ಅವರು within twenty first twenty second ಒಳಗಡೆ ಅವರು ಲಿಸ್ಟ್ನ ಕೊಡ್ಲೇಬೇಕು.
ಯಾರ್ಯಾರಿಗೆ ಉಸ್ತುವಾರಿ ವಹಿಸಿದ್ರು?
ಅಫಿಷಿಯಲಿ ಯಾರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ನಾವು ಹೇಳಿದ್ದೀವಿ ಅವ್ರಿಗೆ ಪಟ್ಟಿ ಕೊಡಬೇಕು ಅಂತ.
ಹ್ಮ್ ಹ್ಮ್
ಅದನ್ನ ನಮಗೆ ಬಹಳ ಸ್ಟ್ರಿಕ್ಟ್ ಆಗಿ ನನಗೆ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ. ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸಿಎಂ ಎಲ್ಲಾ ಮಿನಿಸ್ಟರ್ಸ್ಗೆ ಡೈರೆಕ್ಟ್ ಆಗಿ, there is no option, high command ಬಿಡೋ ಪ್ರಶ್ನೆನೇ ಇಲ್ಲ.
ಹ್ಮ್
ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ಬಟ್ ಮೂರ್ ಹೆಸರು ಅಂತೂ ಕೊಡ್ಲೇಬೇಕು ಅಂತ ಕಂಡೀಷನ್ ಆಗಿ ನಾಳೆ ಮುಖ್ಯಮಂತ್ರಿಗಳು ಆ, ಏನ್ ಮಾರ್ಗದರ್ಶನ aicc ಏನ್ ಹೇಳಿದ್ದಾರೆ ಅದನ್ನ
ಹ್ಮ್ ಸರ್, ಇನ್ನೊಂದು ಜ- ಜನವರಿ ಹದಿನೈದರ ಒಳಗಾಗೆ ಪಟ್ಟಿ ಬಹುತೇಕ ಏನಂತಂದ್ರೆ ಫೈನಲ್ ಆಗುತ್ತೆ ಅನ್ನುವಂತಹ ವಿಚಾರ. ವಿ- ಹಾ ಮುಂಚಿತವಾಗಿಯೇ ಟಿಕೆಟ್ ನ ಫೈನಲ್ ಮಾಡ್ತೀರಾ?
ನಾನು ಅದೆಲ್ಲ ನಾನು ಮಾತಾಡಕ್ ಹೋಗಲ್ಲ.
ಹ
ಇದು purely parliament election, parliament candidate, high command ಬಿಟ್ಟಂತ ವಿಚಾರ.
ಹ್ಮ್
ಅವರು ಒಂದು ಗೈಡ್ಲೈನ್ ಫಿಕ್ಸ್ ಮಾಡಿ ಕೊಡ್ತಾರೆ.
ಮತ್ತೆ ಇನ್ನೊಂದು ಸರ್, ಯಾವತ್ ಆಗ್ಬೋದು ಸರ್?
ಸರ್, ನಿಮ್ಮ ಮಂಡ್ಯದ ಯಾವತ್ತು?
ಅಂದ್ರೆ ಸುಮ್ಮ ಅಂದಾಜು, ಯಾಕಂದ್ರೆ ಬಹಳಷ್ಟು ನಿರೀಕ್ಷಣೆ ಇಟ್ಕೊಂಡಿದ್ರು.
ನಾನು ಡೇಟ್ ಗೀಟ್ ಎಲ್ಲ ಕೊಡಕ್ಕೆ ನಾನು ಮುಹೂರ್ತ ಗೀರ್ತ ಎಲ್ಲ ನಾನು ಫಿಕ್ಸ್ ಮಾಡೋಕ್ಕಾಗಲ್ಲ. aicc ಅವರು ಫಿಕ್ಸ್ ಮಾಡ್ತಾರೆ.
ಅಲ್ಲ ಇಲ್ಲ.
ಇಲ್ಲ, ಸುಮ್ಮ ಅಂದಾಜು ಸರ್, ಅಂದಾಜು ಅಂದಾಜು ಎಷ್ಟಾಗ್ಬೋದು ಅಂತ.